70ನೇ ವಯಸ್ಸಿನಲ್ಲಿ ಅಜ್ಜನಿಗೆ ಕಂಕಣ ಭಾಗ್ಯ. ವೃದ್ಧಾಶ್ರಮದಲ್ಲೊಂದು ಅಪರೂಪದ ಪ್ರೇಮಿಗಳು. ಪ್ರೀತಿ ಕುರುಡು ಅಂತಾರೆ. ಪ್ರೀತಿ ಯಾವಾಗ, ಹೇಗೆ, ಯಾರ ಮೇಲೆ ಎಲ್ಲಿ ಹುಟ್ಟುತ್ತೋ ಗೊತ್ತಿಲ್ಲ. ಪ್ರೀತಿಗೆ ವಯಸ್ಸಿಲ್ಲ ಅನ್ನೋದನ್ನು ಮತ್ತೊಂದು ಜೋಡಿ ಪ್ರೂವ್ ಮಾಡಿದೆ. ಇಳಿ ವಯಸ್ಸಲ್ಲಿ ಚಿಗುರೊಡೆದ ಪ್ರೀತಿಯ ಕಥೆ ಇದು. ಸುಂದರ ಅಜ್ಜಿಗೆ 65 ವರ್ಷ, ಸುರಸುಂದರ ಅಜ್ಜನಿಗೆ 71 ವರ್ಷ. ಅಜ್ಜನ ಹಾಡಿಗೆ ಮನಸೋತ ಅಜ್ಜಿ ಆತನ ಪ್ರೀತಿಯ ಬಲೆಗೆ ಬಿದ್ದೇ ಬಿಟ್ಲು. ಇಬ್ಬರದ್ದು ಬಲು ಅಪರೂಪದ ಜೋಡಿ ಎನಿಸಿಕೊಂಡಿದೆ.
ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಮನದ ಆಸೆ ಚೆಲ್ಲಿ.
ಅಸ್ಸಾಂ ರಾಜ್ಯದ ಗುವಾಹಟಿಯಲ್ಲಿ MonalishaSociety ಎಂಬ ವೃದ್ಧಾಶ್ರಮದಲ್ಲಿ ಹುಟ್ಟಿದ ಪ್ರೀತಿ ಮದುವೆಯಲ್ಲಿ ಒಂದಾಗಿದೆ. ಇಬ್ಬರು ಹಸೆಮಣೆ ಏರುವ ಮೂಲಕ ಪ್ರೀತಿಗೆ ವಯಸ್ಸೇ ಇಲ್ಲ ಅಂತ ತೋರಿಸಿಕೊಟ್ಟಿದ್ದಾರೆ. ಅಜ್ಜಿ ಪದ್ಮೇಶ್ವರ್ಗೆ ಪ್ರೀತಿಯಿಂದ ಬಾಬು ಅಂತಾರೆ, ಅಜ್ಜ ಜಯಪ್ರಭಾಗೆ ಜಾನ್ ಅಂತಾರಂತೆ. ಅಜ್ಜನ ಹೆಸರು ಪದ್ಮೇಶ್ವರ್, ಅಜ್ಜಿ ಹೆಸರು ಜಯಪ್ರಭಾ. ಒಂದೇ ಆಶ್ರಮದಲ್ಲಿದ್ದ ಇವರ ನಡುವೆ ಪ್ರೀತಿ ಹುಟ್ಟಿದೆ. ಇವರ ಪ್ರೀತಿಯನ್ನ ಆಶ್ರಮ ಉಸ್ತುವಾರಿ ಗಮನಿಸಿ ಅಜ್ಜ ಅಜ್ಜಿಯ ದೂರದ ಸಂಬಂಧಿಗಳಿಗೆ ತಿಳಿಸಿದ್ದಾರೆ. ಅವರೂ ಕೂಡ ಖುಷಿಯಿಂದ ಒಪ್ಪಿಕೊಂಡ್ರಂತೆ. ಅಂತೂ ಇಂತೂ ಎಲ್ಲರೂ ಕೂಡಿ ಅಜ್ಜ ಅಜ್ಜಿಗೆ ಮದುವೆ ಮಾಡಿಸಿಯೇ ಬಿಟ್ಟಿದ್ದಾರೆ. 4000ಕ್ಕೂ ಅಧಿಕ ಜನ ಮದುವೆ ಸಂಭ್ರಮದಲ್ಲಿ ಭಾಗಿಯಾಗಿದ್ರಂತೆ. ಆಶ್ರಮದ ಮುಖ್ಯಸ್ಥರೇ Run TV ಜೊತೆ ಮಾತಾಡಿ ಮಾಹಿತಿ ನೀಡಿದ್ದಾರೆ. ಇದೀಗ ಅದೇ ಆಶ್ರಮದಲ್ಲಿ ನವ ಜೋಡಿಗೆ ಪ್ರತ್ಯೇಕ ರೂಮಿನ ವ್ಯವಸ್ಥೆ ಮಾಡಿದ್ದಾರೆ. ಇಡೀ ವಯಸ್ಸಿನ ಜೋಡಿಯ ದಾಂಪತ್ಯ ಜೀವನ ಸುಖವಾಗಿರಲಿ ಅನ್ನೋದೇ ಎಲ್ಲರ ಆಶಯ. Wish you happy married life. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.